Hi everyone, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವಾಗ ಟೈಮ್ ಆಗಿದೆ, ಒಂದು ನಿಮಿಷ. ಓಕೆ, 6 ಗಂಟೆಗೆ ಇನ್ನು 6 ಮಿನಿಟ್ಸ್ ಇದೆ. ಇವತ್ತೇನಾದರೂ ಸ್ವಲ್ಪ ನಮ್ಮ ಸಾಹೇಬರು ಎದ್ಬಿಟ್ಟಿದ್ದಾರೆ, ಸೌಂಡ್ ಕೂಡ ಮಾಡ್ತಿದ್ದಾನೆ ಜಾಸ್ತಿ. ಒಂದು 4 ಗಂಟೆಗೆ ಎದ್ದಿದ್ದೆ ನಾನು ಫೀಡ್ ಮಾಡೋಕ್ಕೆ ಅಂತ. ಫೀಡ್ ಮಾಡಿಸಿ ಮಲಗಿಸ್ದೆ, ಮಲ್ಕೊಂಡಿದ್ದ. ಮತ್ತೆ ಒಂದು ಅರ್ಧ ಗಂಟೆ ಮಲಗಿದ್ದು ಎದ್ಬಿಟ್ಟ ಅಷ್ಟೇ. ಒಂದು 4:30ಯಿಂದ ಎಚ್ಚರ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ನಾನು ಕುತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಸೌಂಡ್ ಮಾಡ್ತಾ ಇದ್ದಾರೆ. ನನಗೆ ಏನಂದರೆ ಸ್ವಲ್ಪ ನಿದ್ದೆ ಕಂಟಿನ್ಯೂಸ್ 3 ಅವರ್ಸ್ ಆಗಿಬಿಟ್ಟಿದೆ ಇವತ್ತು. ಹಾಗಾಗಿ 3-3.5 ಅವರ್ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ನಿದ್ದೆ ಏನು ಬರ್ತಿಲ್ಲ, ಆರಾಮಾಗಿದ್ದೀನಿ. ಬಟ್ ಇವನಿಗೆ ಫೀಡ್ ಮಾಡಬೇಕಿತ್ತು. ಇವಾಗ ನೋಡೋಣ, ಒಂದು 4 ಗಂಟೆಗೆ ಫೀಡ್ ಮಾಡಿದ್ದೆ. ಸೊ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಮಲಗಿಸಿ ಆಟ ಆಡಿಸ್ತಾ ಇದ್ದೀನಿ. ಜೊತೆಗೆ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ಹುಷಾರಿರಲಿಲ್ಲ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ಹುಷಾರಿರಲಿಲ್ಲ, ಅದು ಇದು ಮಕ್ಳಿಗೆ ಹುಷಾರಿರಲಿಲ್ಲ ಅಂತ. ಸ್ವಲ್ಪ ಮೈಂಡ್ ಕೂಡ ಅಷ್ಟು ಸರಿ ಇರಲಿಲ್ಲ ನನಗೆ ವೀಡಿಯೋ ಮಾಡುವಷ್ಟು. ಹಾಗಾಗಿ ಸ್ವಲ್ಪ ದಿನ ಬ್ರೇಕ್ ಅಂತಲೇ ಆಗೋಯಿತು. ನೋಡೋಣ ಇವಾಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನು ಓ ಓ ಓ ಕಂದ ಕಂದನ ನೀನು? ಮೇ ಬಿ ಹೊಟ್ಟೆ ಹಸುವಾಗಿದೆ. 2 ಅವರ್ಸ್ ಆಯಿತು ಇವಾಗ, 2 ಅವರ್ಸ್. ಸೊ ಫೀಡ್ ಮಾಡ್ತೀನಿ ಈಗ. Bye, take care.
ಹಾಗೆ ನಾನು ಇದೊಂದು ಲವ್ ಲ್ಯಾಬ್ ಕಂಪ್ನಿದು ಬಾಟಲ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಇದು ಪಾಪುಗಳಿಗೆ ನೀರು ಅಥವಾ ಹಾಲೆಲ್ಲ ಕುಡಿಸ್ತಾರಲ್ಲ, ಫೀಡಿಂಗ್ ಬಾಟಲ್ ಅದು. ಸೊ ಲವ್ ಲ್ಯಾಬ್ದು ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ಆರ್ಡರ್ ಮಾಡಿಕೊಂಡೆ. ಆ್ಯಂಡ್ ಇಷ್ಟು ಬೇಗ ಏನಕ್ಕೆ ನಿಮಗೆ ಇದು ಬಾಟಲ್ ಅಂತ ಕೇಳ್ಬೋದು. ನಾನು ಬ್ರೆಸ್ಟ್ ಪಂಪ್ನ ಯೂಸ್ ಮಾಡ್ತೀನಿ, ಹಾಗಾಗಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿದಂತಹ ಹಾಲನ್ನು ಪಾಪುಗೆ ಫೀಡ್ ಮಾಡ್ಸೋಕ್ಕೆ ಅಂತ ಇದನ್ನು ಬಾಟಲ್ನ ತರಿಸಿದ್ದೀನಿ. ಫಸ್ಟೇ ನಾನು ಬ್ರೆಸ್ಟ್ ಪಂಪ್ ಯೂಸ್ ಮಾಡ್ತೀನಲ್ಲ, ಅದರಲ್ಲೇ ಒಂದು ಬಾಟಲ್ ಕೊಟ್ಟಿರ್ತಾರೆ ಫೀಡಿಂಗ್ ಬಾಟಲ್ನ. ಆದರೆ ಅದು ಸ್ಟೆರಿಲೈಸ್ ಮಾಡಿ ತುಂಬ 1-2 ತಿಂಗಳಾಗಿತ್ತಲ್ವ, ಹಾಗಾಗಿ ನಾನು ಅದನ್ನ ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿ ನಿಪ್ಪಲ್ ಸ್ವಲ್ಪ ಹಾರ್ಡಾಗಿತ್ತೇನೋ ಅಂತ ಫೀಲ್ ಮಾಡಿಕೊಂಡು ಇದನ್ನು ಆರ್ಡರ್ ಮಾಡಿದೆ. ಯಾಕಂದರೆ ಪಾಪು ಯಾಕೋ ಆ ಬಾಟಲಲ್ಲಿ ಹಾಲನ್ನ ಸರಿಯಾಗಿ ಕುಡಿತಿರಲಿಲ್ಲ. ಹಾಲನ್ನು ತೆಗೆದುಬಿಡ್ತಿದ್ದೆ, ಬಟ್ ಅವನು ಕುಡಿಯೋಕ್ಕೆ ತುಂಬ ಹಠ ಮಾಡ್ತಿದ್ದ. ಆಮೇಲೆ ಸ್ವಲ್ಪ ಹೊತ್ತು ಹೋದ್ಮೇಲೆ ಒಂದು ಕಾಲು ಗಂಟೆ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಮತ್ತೆ ಕುಡಿತಿದ್ದ. ಸ್ವಲ್ಪ ಅಳ್ತಿದ್ದ ಕುಡಿಬೇಕಾದ್ರೆ. ಹಾಗಾಗಿ ನಾನು ಅದು ಬಾಟಲ್ ಬೇಡ, ಎಲ್ಲೋ ಅದು ಹಾರ್ಡಾಗಿದೆ ಅಂತ ಹೇಳಿ ಇದೊಂದನ್ನು ಆರ್ಡರ್ ಮಾಡಿದೆ. ಬಟ್ ಏನಂದರೆ ಇದರಲ್ಲೂ ಕೂಡ ಅವನು ಕುಡಿಲಿಲ್ಲ, ತುಂಬ ಹಠ ಮಾಡ್ತಿದ್ದ ಹಾಲು ಕುಡಿಯೋದಕ್ಕೆ. ಅಂದರೆ ಅವನು ಮೇ ಬಿ ಬಾಟಲ್ ಬೇಡ ಅಂತ ಹೇಳಿ ಹಠ ಮಾಡ್ತಿದ್ದ ಅನಿಸುತ್ತೆ, ಬಾಟಲ್ ಬೇಡ ನನಗೆ, ನಾನು ಏನಿದ್ರು ಅಮ್ಮನ ಹತ್ರನೇ ಹಾಲು ಕುಡಿತೀನಿ ಅಂತ. ಆ್ಯಂಡ್ ಹಾಗಾಗಿ ಇದೊಂದು ತರಿಸಿದ್ದೆ, ಹಾಗೆ ರಿವ್ಯೂ ಮಾಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ತರಿಸಿದಾಗಲೇ ಇದೊಂದು ವಿಡಿಯೋ ಮಾಡಿ ಇಟ್ಕೊಂಡೆ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇದು ಚೆನ್ನಾಗಿದೆ, ನೀವು ಫ್ಯೂಚರಲ್ಲಿ ಅವನು ಈಗ ಕುಡಿದೇ ಇದ್ರೂ ನೆಕ್ಸ್ಟ್ ಫ್ಯೂಚರಲ್ಲಿ ನೀರು ಕುಡಿಸೋದಕ್ಕೂ ಅಥವಾ ಹಾಲು ಕುಡಿಸೋದಕ್ಕೂ ಬೇಕಾಗತ್ತೆ. ಹಾಗಾಗಿ ಇದೇನು ವೇಸ್ಟ್ ಅಂತೂ ಆಗಲ್ಲ ಮಕ್ಕಳಿಗೆ. ಬಟ್ ನಾನು ಲಿರೀಶಂಗೆ ಈ ಥರ ಫೀಡಿಂಗ್ ಬಾಟಲ್ ಯಾವತ್ತೂ ಯೂಸ್ ಮಾಡಿಲ್ಲ ಅವಳಿಗೆ. ಅವಳಿಗೂ ಬ್ರೆಸ್ಟ್ ಪಂಪ್ ಯೂಸ್ ಮಾಡ್ತಿದ್ದೆ, ಆವಾಗ ಮಾತ್ರ ಹಾಲು ಕುಡಿಯೋಕ್ಕೆ ಬಳಸ್ತಿದ್ಲು ಅಷ್ಟೇ. ಅದರ್ವೈಸ್ ನಾನು ಯಾವುದೇ ರೀತಿ ಅವಳಿಗೂ ಕೂಡ ಹಾಲು ಕುಡಿಸೋದಕ್ಕೆ ಇದಕ್ಕೆಲ್ಲ ಬಳಸಿಲ್ಲ, ನೀರು ಕುಡಿಸೋದಕ್ಕೆ ಹಾಲು ಕುಡಿಸೋದಕ್ಕೆ ಈ ಥರ. ನಾನು ಹಸುವಿನ ಹಾಲು ಕೊಟ್ಟಿದ್ದೆ ಅವಳಿಗೆ 1.5 ವರ್ಷ ನಿಯರ್ ಮಾಡ್ಕೊಂಡು ಹಸುವಿನ ಹಾಲು ಕೊಟ್ಟಿದ್ದು, ಅಲ್ಲಿವರೆಗೂ ಹಾಲು ಕೊಡ್ತಿರ್ಲಿಲ್ಲ. ಸೊ ಹಾಗಾಗಿ ಅಷ್ಟೇ ಈ ಬಾಟಲ್ ನಾನು ಯೂಸ್ ಮಾಡಲಿಲ್ಲ ಅವಳಿಗೆ. ಹಾಗೆಯೇ ಇವನಿಗೂ ಕೂಡ ಇದನ್ನು ತರಿಸಿದ್ದೀನಿ, ನೆಕ್ಸ್ಟ್ ಫ್ಯೂಚರ್ಗೆ ಯೂಸ್ ಆಗಬಹುದು. ಈಗ ಇದ್ರದ್ದು ರಿವ್ಯೂ ಮಾಡೋಣ ಅಂತ. ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ಗೆ ರೊಟ್ಟಿ ಕೊಟ್ಟಿದ್ದರು, ರೊಟ್ಟಿ ತಿಂದ್ಬಿಟ್ಟು ನಂತರ ಒಂದು ಸಲ ಹಾಲು ಕುಡಿದೆ, ಆಮೇಲೆ ಸ್ವಲ್ಪ ಕಾಫಿನೂ ಕೂಡ ಕುಡಿದೆ. ಅಷ್ಟರಲ್ಲಿ ಪಾಪು ಕೂಡ ಅವನು ಎದ್ದಿರ್ತಾನಲ್ವ, ಸೊ ಅವನದು ಫೀಡಿಂಗು, ನ್ಯಾಪೀಸ್ ಎಲ್ಲ ಚೇಂಜ್ ಮಾಡೋದು ಇದೆಲ್ಲ ಆಯಿತು. ಹೀಗಿರುತ್ತೆ ಮಾರ್ನಿಂಗ್ ರುಟೀನ್. ಹಾಗೆಯೇ ಅವನಿಗೆ ಸ್ನಾನ ಮಾಡಿಸ್ಬೇಕಿತ್ತು, ಇವತ್ತು ಮೈ ಸ್ನಾನ ಇತ್ತು. ಹಾಗಾಗಿ ನನಗೂ ಕೂಡ ಸೇಮ್, ಅವನಿಗೆ ತಲೆ ಸ್ನಾನ ಮಾಡಿಸಿದಾಗ ನಾನು ಕೂಡ ತಲೆ ಸ್ನಾನ ಮಾಡ್ತೀನಿ, ಇಲ್ಲಾಂದರೆ ಸೇಮ್ ಮೈ ಸ್ನಾನ ಮಾಡ್ಕೊತೀನಿ. ಹೀಗೆ ಜಸ್ಟ್ ಅವನ್ನ ಮಲಗಿಸ್ಬಿಟ್ಟು ನಾನು ಬಾಟಲ್ ಹೇಗಿದೆ ಅಂತ ಚೆಕ್ ಮಾಡೋದಕ್ಕೆ ಅಂತ ಬಂದೆ. ಇದು 0 to 3 months ಅಂತ ಹೇಳಿ ಕೊಟ್ಟಿದ್ದರು. ಇದರಲ್ಲಿ ಸಣ್ಣ ಹೋಲಿರುತ್ತೆ, ತುಂಬ ಫೋರ್ಸಾಗಿ ಹಾಲು ಅಥವಾ ನೀರು ಹೊರಗಡೆ ಬರೋಲ್ಲ, ನಿಧಾನಕ್ಕೆ ಬರುತ್ತೆ. ಸೊ ಹಾಗಾಗಿ ಇದೊಂದು 0 to 3 ಮಂತ್ಸ್ಗೆ ಅಂತ ಇದೊಂದು ಬಾಟಲ್ನ ಅವರು ರೆಡಿ ಮಾಡಿದ್ದಾರೆ. ಇದು ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಮಕ್ಕಳಿಗೆ ಕಂಫರ್ಟಬಲ್ ಆಗಿದೆ. ಯಾಕಂದರೆ ಇದು ನಿಪ್ಪಲ್ ಏನಿದೆ ಪ್ಲಾಸ್ಟಿಕ್, ಅದು ಸಿಲಿಕಾನ್ ಇದೆಯಲ್ಲ, ಸೊ ಅದು ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ, ಮಕ್ಕಳಿಗೆ ಅದು ಇಷ್ಟ ಆಗತ್ತೆ ಕುಡಿಯುವಂಥ ಮಕ್ಕಳಿಗೆ. ಮತ್ತು ಇದು ಎರಡು ಥರ, ಇದು ವೈಡ್ ನೆಕ್ ಅಂತ ಹೇಳಿ ಬರುತ್ತೆ, ಇದೊಂದು ನಿಪ್ಪಲ್ ಇದೆಯಲ್ಲ ಅದು. ಕೆಲವೊಂದು ಆಮೇಲೆ ತೋರಿಸ್ತೀನಿ, ಇನ್ನೊಂದು ಹಳೆ ನಿಪ್ಪಲ್ ಇದೆಯಲ್ಲ ಅದನ್ನು ತೋರಿಸ್ತೀನಿ. ಸೊ ಈ ಥರ ಇದ್ದರೆ ಮಕ್ಕಳಿಗೆ ಸೇಮ್ ತಾಯಿ ಹತ್ರ ಹೇಗೆ ಹಾಲು ಕುಡಿತಾರೆ ಅದೇ ಥರ ಫೀಲ್ ಆಗುತ್ತೆ ಅಂಥೇಳಿ ಈ ಥರ ಮಾಡಿದ್ದಾರೆ. ಕೆಲವೊಂದು ಬಾಟಲಲ್ಲಿ ಸಣ್ಣಕ್ಕಿರುತ್ತೆ. ಸೊ ಹಾಗಾಗಿ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ಫ್ಯೂಚರ್ಗೆ ಯೂಸ್ ಆಗಬಹುದು, ಹಾಗೆ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಸಿಲಿಕಾನ್ ನೋಡಿ ಎಷ್ಟು ಸಾಫ್ಟಾಗಿ ರಿಮೂವ್ ಆಗ್ತಿದೆ ಅಂತ. ಹಾಗೆಯೇ ಇದರಲ್ಲಿ ಒಂದು ಹೋಲ್ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಏನಂದರೆ ಸ್ವಲ್ಪ ಏನು ಏರ್ ಔಟ್ ಆಗಬೇಕಲ್ಲ, ಮಕ್ಕಳು ಹಾಲು ಕುಡಿದ ಮೇಲೆ ಒಳಗಡೆ ಏರ್ ಇರುತ್ತಲ್ಲ, ಅದು ಕೂಡ ಹೊರಗಡೆ ಬಂದರೆ ಸರಿ, ಇಲ್ಲಾಂದರೆ ಅದು ಹೊಟ್ಟೆಗೆ ಹೋಗಿ ಕೋಲಿಕ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಇದೊಂದು ಹೋಲ್ನ ಕೊಟ್ಟಿದ್ದಾರೆ. ಅದು ಪಾಪು ಏನು ಹಾಲು ಕುಡಿದ ಮೇಲೆ ಎಕ್ಸ್ಟ್ರಾ ಏರ್ ಏನಾದರೂ ಇದ್ದರೆ ಹೊರಗಡೆ ರಿಮೂವ್ ಆಗೋ ಥರ.
ಸೊ ಇದೊಂದು ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ನೀವೇನಾದರೂ ಈಗ ಪಾಪುಗೆ ಬಳಸಬೇಕು ನಾವು ಅಂತ ಹೇಳಿದ್ರೆ ಇದನ್ನ ಪರ್ಚೇಸ್ ಮಾಡ್ಬೋದು. ಇದು ನನಗೆ ಬಾಟಲಲ್ಲಿ ಅಂದರೆ ಬ್ರೆಸ್ಟ್ ಪಂಪ್ ಇದೆಯಲ್ಲ, ಸೊ ಅದರ ಜೊತೆ ಕೊಟ್ಟಿರುವಂತಹ ಬಾಟಲ್ದು ನಿಪ್ಪಲ್. ಇದು ನೋಡಿ ಹೇಗಿದೆ, ಇದನ್ನು ನೋಡಿ ಹೇಗಿದೆ, ಎರಡು ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನಿಸುತ್ತೆ. ಸೊ ಚೆನ್ನಾಗಿದೆ, ಫ್ಲೋ ಕೂಡ ತುಂಬ ನಿಧಾನಕ್ಕೆ ಚೆನ್ನಾಗಾಗತ್ತೆ. ಸೊ ನೀವು ಬೇಕಿದ್ದರೆ ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ಇದಕ್ಕೆ 10 out of 10 ಅಂತ ಅನ್ಬೋದು. ಹಾಗೆ ನೀವು ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ, ನೀವು ಪಾಪುಗೆ ಗ್ರೈಪ್ ವಾಟರ್ ಕುಡಿಸ್ತೀರಾ ಅಂತ. ಸೊ ಇಲ್ಲ, ನಾನು ಯಾವುದೇ ರೀತಿ ಗ್ರೈಪ್ ವಾಟರ್ ಕುಡಿಸಲ್ಲ. ಅದರ ಜೊತೆಗೆ ಹಿಮಾಲಯ ಕಂಪ್ನಿದು ಬೋನಿಸನ್ ಅಂತ ಬರುತ್ತಲ್ಲ, ಅದನ್ನು ಕೂಡ ನಾನು ಕುಡಿಸಲ್ಲ. ಅದು ಸೇಮ್ ಎರಡೂ ಒಂದೇ ತರಹ ಅಲ್ವಾ, ಗ್ರೈಪ್ ವಾಟರ್ ಥರನೇ. ಹಾಗಾಗಿ ನಾನು ಕುಡಿಸೋದಿಲ್ಲ ಮಕ್ಕಳಿಗೆ. ಆ್ಯಂಡ್ ಲಿರಿಷಂಗೂ ಅಷ್ಟೇ, ಅವಳಿಗೆ ಒಬ್ಬರು ರೆಕಮೆಂಡ್ ಮಾಡಿದರು ಬೋನಿಸನ್ ಚೆನ್ನಾಗಿದೆ ತಗೋ ಕುಡಿಸು ಕುಡಿಸು ಅಂತ ಹೇಳಿ. ಆ್ಯಂಡ್ ನನಗೆ ಅಕ್ಕಿ ಎಣ್ಣೆ ತರ್ತಾರೆ ನೋಡಿ, ಆ ಟೈಮಲ್ಲಿ ಗ್ರೈಪ್ ವಾಟರ್ ಕೂಡ ತಂದುಬಿಟ್ಟಿದ್ರು ಮನೆಯಿಂದ, ಮಗುಗೆ ಕುಡಿಸ್ತಾರಲ್ವ ಹೇಗಿದ್ರು ಅನ್ನೋ ಥರ. ನಮ್ಮ ಕಡೆ ಅಕ್ಕಿ ಎಣ್ಣೆ ಶಾಸ್ತ್ರ ಅಂತ ಮಾಡ್ತಾರೆ. ಆವಾಗ ಬಾಣಂತಿಗೆ ಏನೆಲ್ಲ ವಸ್ತುಗಳು ಬೇಕೋ ಅದನ್ನ ಗಂಡನ ಮನೆಯಿಂದ ತೊಗೊಂಬರ್ತಾರೆ. ಜೊತೆಗೆ ಪೌಡರು, ಸೋಪು, ಗ್ರೈಪ್ ವಾಟರ್ ಈ ಥರ ಏನು ಸಿಗುತ್ತೆ ಎಲ್ಲನೂ ಹೊತ್ಕೊಂಬರ್ತಾರೆ ಮಕ್ಕಳಿಗೆ ಅಂತ. ಸೊ ತಂದಿದ್ದರು ನಮ್ಮ ಅತ್ತೆ, ಬಟ್ ಹಸ್ಬೆಂಡ್ ಅತ್ತೆ ಇಬ್ಬರು ತೊಗೊಂಬಂದಿದ್ರು. ಬಟ್ ನಾನು ಅದನ್ನು ಕುಡ್ಸಲ್ಲ ಅಂಥೇಳಿ ಗ್ರೈಪ್ ವಾಟರ್ ವಾಪಸ್ ಮಾಡಿಸ್ಬಿಟ್ಟೆ. ಆನಂತರ ಹಿಮಾಲಯ ಕಂಪ್ನಿದು ಕೂಡ ಕುಡಿಸು ಅಂತೇಳಿ ಒಬ್ಬರು ರೆಕಮೆಂಡ್ ಮಾಡಿದರು. ಸೊ ಇನ್ನೇನು ಮಾಡೋದು, ಕುಡ್ಸೋಣ ಅಂಥೇಳಿ ತಗೊಂಡೆ. ಅವರು ಫೋರ್ಸ್ ಮಾಡಿದ್ರು ಅಂತ. ಬಟ್ ನನಗೆ ಅದನ್ನೆಲ್ಲ ಕುಡ್ಸೋದಕ್ಕೆ ಅಷ್ಟು ಇಷ್ಟ ಇರಲಿಲ್ಲ ಲಿರಿಷಂಗೂ ಕೂಡ. ಹಾಗಾಗಿ ಅದನ್ನು ತರಿಸ್ಬಿಟ್ಟು ಒಂದು ಅರ್ಧ ಬಾಟಲ್ ಕೂಡ ಕುಡಿಸ್ಲಿಲ್ಲ ಅವಳಿಗೆ. ಅದೆಲ್ಲ ಅಷ್ಟು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಕೆಲವ್ರು ಕುಡಿಸ್ತಾರೆ, ಡೈಜೆಷನ್ ಆಗುತ್ತೆ, ನಿದ್ದೆ ಮಾಡ್ತವೆ, ಅಳಲ್ಲ ಅಂಥೇಳಿ. ಬಟ್ ನನಗೇನೋ ಅದು ಕುಡಿಸ್ಬೇಕಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಅದನ್ನು ಕುಡಿಸ್ಲಿಲ್ಲ. ಈಗಲೂ ಅಷ್ಟೇ, ಇವನಿಗೂ ಅಷ್ಟೇ, ಯಾವುದೇ ರೀತಿ ಗ್ರೈಪ್ ವಾಟರ್ ಇರ್ಬೋದು, ಹಿಮಾಲಯದ್ದು ಬೊನಿಸನ್ ಇರ್ಬೋದು, ನಾನು ಯಾವುದನ್ನು ಕುಡಿಸ್ತಾ ಇಲ್ಲ. ಇನ್ನೊಂದು ಹೇಳಬೇಕಂದ್ರೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಜಾಯಿಕಾಯಿ ಬಜೆ ತಿನ್ನಿಸ್ತೀನಿ ಕುಡಿಸ್ತೀನಿ ಅವರಿಗೆ ಅಂತ ಹಾಲಲ್ಲಿ ಮಿಕ್ಸ್ ಮಾಡಿ. ಸೊ ಅದು ಒಂದನ್ನು ಮಾತ್ರ ನಾನು ಕುಡಿಸೋದು, ಎದೆ ಹಾಲು ಬಿಟ್ಟು ಜಾಯಿಕಾಯಿ ಬಜೆ ಅಷ್ಟೇ ಹಾಕ್ತಾ ಇರೋದು. ಸೊ ಇನ್ನು ಯಾವುದೇ ರೀತಿ ನಾನು ಎಕ್ಸ್ಟ್ರಾ ಇನ್ನೇನು ಅವನಿಗೆ ತಿನ್ನಿಸೋದು ಕುಡಿಸೋದು ಏನೂ ಮಾಡ್ತಾಯಿಲ್ಲ. ಈಗ ಪಾಪುಗೆ ಸ್ನಾನ ಮಾಡಿಸ್ಬೇಕು, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನಾನ ಮಾಡಿಸೋದಕ್ಕೆ ಅಂತ. ಹಾಗೆಯೇ ಇನ್ನೊಂದು ಕ್ವೆಶನ್ ಕೇಳಿದ್ರಿ, ಪಾಪುಗೆ ಪೌಡರ್ನ ಮೈಗೆಲ್ಲ ಹಚ್ತೀರಾ ಹಚ್ಚಲ್ವಾ ಅಂತ. ಸೊ ನಾನು ಪಾಪುಗೆ ಪೌಡರ್ನ ಮೈಗೆಲ್ಲ ಹಚ್ಚಲ್ಲ, ಸ್ವಲ್ಪ ನೆತ್ತಿ ಭಾಗಕ್ಕೆ ಹಚ್ತಾರೆ, ನಮ್ಮ ಕಡೆ ಹಾಕ್ತಾರೆ, ಸ್ವಲ್ಪ ನೀರೆಲ್ಲ ಹೀರ್ಕೊಳ್ಳುತ್ತೆ ಅಂತ. ಬಟ್ ಸ್ಟಾರ್ಟಿಂಗ್ ಹಾಕ್ತಿದ್ದೆ, ಆಮೇಲೆ ಯಾಕೋ ಅವನಿಗೆ ಸ್ವಲ್ಪ ಚಕ್ಕೆ ಥರ ಆಗ್ಬಿಡ್ತು, ಏನೋ ಗೊತ್ತಿಲ್ಲ, ಅದು ಸ್ವಲ್ಪ ಏನೋ ಒಂಥರ ನೆತ್ತಿದ ಮೇಲೆ ಸ್ವಲ್ಪ ಚಕ್ಕೆ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ನಾನು ಹಾಕೋದು ಬಿಟ್ಬಿಟ್ಟೆ. ನೀಟಾಗಿ ಸ್ವಲ್ಪನೂ ನೀರು ಇಲ್ದಿರೋ ಥರ ಡ್ರೈ ಮಾಡಿಬಿಡ್ತಿದ್ದೆ. ಹೇಗೆ ಅಂದರೆ ಬಟ್ಟೆನ ಬೇರೆ ಬೇರೆ ಕಡೆ ಚೇಂಜ್ ಮಾಡಬೇಕು ಒರೆಸ್ಬೇಕಾದ್ರೆ ತಲೆನ, ಆ ಥರ ಬೇರೆ ಬೇರೆ ಕಡೆ ಚೇಂಜ್ ಮಾಡಿ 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 ನೀರೆಲ್ಲ ಡ್ರೈ ಆಗೋ ಥರ ಒರೆಸ್ತಿದ್ದೆ. ಸೊ ಪೌಡರ್ ಹಾಕೋ ಅವಶ್ಯಕತೆ ಇಲ್ಲ, ಬಟ್ <laughs> ಹಿಂದಿನ ದಿನ ಅದು ಮಾಡ್ಕೊಂಬಂದ್ಬಿಟ್ಟಿದ್ದಾರೆ, ಹಾಗಾಗಿ ಎಲ್ಲೋ ಹಾಕ್ಬೇಕೇನೋ ಹಾಕ್ಬೇಕೇನೋ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ದಿನ ಹಾಕಲಿಲ್ಲ, ಅವ್ನ ತಲೆಯಲ್ಲಿ ಸ್ವಲ್ಪ ಅದೆಲ್ಲ ಸ್ವಲ್ಪ ಡ್ರೈನೆಸ್ ಇರುತ್ತಲ್ಲ, ಆ ಡ್ರೈನೆಸ್ ಮೀನ್ಸ್ ಇದು ಆ ಚಕ್ಕೆ ಥರ ಆಗ್ತಿದೆ ಅಂತ ಹೇಳಿದ್ನಲ್ಲ, ಅದು ಹೋದ್ಮೇಲೆ ನಾನು ಅವನಿಗೆ ಸ್ವಲ್ಪ ಈಗೀಗ ಸ್ವಲ್ಪ ಸ್ವಲ್ಪ ಪೌಡ್ರ್ ತಲೆಗೆ ಹಾಕ್ತಿದ್ದೀನಿ ಅಷ್ಟೇ. ಅದರ್ವೈಸ್ ಇನ್ನೂ ನಾನು ಬೊಟ್ಟಿಡ್ತೀವಲ್ಲ, ಕಣ್ಕಪ್ಪು ಇಡ್ತೀವಲ್ಲ, ಸೊ ಆ ಕಪ್ಪನ್ನು ಎಲ್ಲೆಲ್ಲಿ ಇಡ್ತೀವಿ ಅಲ್ಲಿಗೆ ಮಾತ್ರ ನಾನು ಆ ಪೌಡರ್ನ ಹಚ್ತೀನಿ. ಆಲ್ ಓವರ್ ಬಾಡಿಗೆ, ನೆಕ್ಕಿಗೆ, ತೊಡೆ ಸಂದಿಗೆ ಇದಕ್ಕೆಲ್ಲ ನಾನು ಹಚ್ಚಲ್ಲ. ಏನಿಲ್ಲ, ನೀಟಾಗಿ ಒರೆಸಿದ್ರೆ ಸಾಕು ಫ್ರೆಂಡ್ಸ್, ಏನೂ ಹಾಕಬೇಕಾದ ಅವಶ್ಯಕತೆ ಇಲ್ಲ, ನಾನು ಹಾಕಲ್ಲ ಹಂಗೆಲ್ಲ. ಏನಾದರೂ ಹೊರಗಡೆ ಹೋಗ್ತಿದ್ದೀವಿ ಅಥವಾ ಹಾಸ್ಪಿಟಲ್ಗೆ, ಇಂಜೆಕ್ಷನ್ಗೆ, ವ್ಯಾಕ್ಸಿನೇಷನ್ಗೆ ಈ ಥರ ಹೋಗ್ತೀವಲ್ಲ, ಅಂಥ ಟೈಮಲ್ಲಿ ಮಾತ್ರ ಸ್ವಲ್ಪ ಪೌಡರ್ನ ಕೈಗೆಲ್ಲ ನನ್ನ ಕೈಗೆ ಹಾಕೊಂಬಿಟ್ಟು ಚೆನ್ನಾಗಿ ಧೂಳು ಡಸ್ಟೆಲ್ಲ ಹೋಗೋ ಥರ ಉದುರುಬಿಟ್ಟು ಅದನ್ನ ಸ್ವಲ್ಪ ಮುಖಕ್ಕೆ ಹಿಂಗೆ ಪ್ರೆಸ್ ಮಾಡ್ತೀನಿ ಅಷ್ಟೇ. ಅದು ಸ್ವಲ್ಪ ಕಣಗಳಿರುತ್ತಲ್ಲ, ಅದು ಮೂಗೊಳಗಡೆ ಹೋದರೆ ಸುಮ್ಮನೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟೇ ನಾನು ಅದೆಲ್ಲ ಹಾಕಲ್ಲ. ಮನೇಲಿದ್ದರೆ ಪೌಡರ್ ಏನೂ ಹಾಕಲ್ಲ, ಅಥವಾ ಫೋಟೋಶೂಟ್ ಮಾಡಿದ್ರೆ ಅಂಥ ಟೈಮಲ್ಲಿ ಮಾತ್ರ ಸ್ವಲ್ಪ ಮುಖಕ್ಕೆ ಹಚ್ತೀನಿ ಅಷ್ಟೇ.
ಅಪ್ಪಿ ಕಂದ ಕಂದ ಏನ ಏನ ಹ್ಮ್ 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 ಇಲ್ಲಿ ಕೈ ಇಟ್ಕೋ ಇಟ್ಕೋ. ಓ ಸೂಪರ್ ನೀನು, ಸೂಪರ್ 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 ನೀನು.
ಕೈ ಕೊಡು, ಕೈ ಕೊಡು, ಕೈ ಕೊಡು. ಹಾಗೆ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಸ್ಸಾರು ಹಾಗೆಯೇ ಸೊಪ್ಪಿನ ಪಲ್ಯ ಚೆನ್ನಾಗಿರುತ್ತೆ ಇದು. ಸ್ಪೆಷಲಿ ಕೊಬ್ಬರಿ ಹಾಕಿನೇ ಮಾಡ್ತಾ ಇರೋದು. ನನಗೆ ಸಾಂಬಾರನ್ನ ಅಡಿಕ್ಟ್ ಆಗಿಬಿಟ್ಟಿದೆ ಕೊಬ್ಬರಿ. ತೆಂಗಿನಕಾಯಿ ಯಾವುದೋ ಒಂದು ಸಾಂಬಾರಿಗೆ ಹಾಕಿದ್ರೆ ಅದು ಟೇಸ್ಟ್ ಅಂತಲೇ ಅನ್ನಿಸ್ಲಿಲ್ಲ, ಕೊಬ್ಬರಿ ಹಾಕಿದ್ರೇ ಚೆನ್ನಾಗಿದೆ ಅಂತ ಫೀಲ್ ಆಗ್ತಿದೆ. ಆ್ಯಂಡ್ ಸ್ವಲ್ಪ ಸೊಪ್ಪು ಪಲ್ಯ ಮತ್ತು ಸಾರಿಗೆ ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಿ, ಆದ್ದರಿಂದ ಸಾಂಬಾರು ಚೆನ್ನಾಗಿರುತ್ತೆ.
ಓನಪ್ಪ. ಹಾಯ್ ಲಿರೀಶಾ. ಯಾರು ಯಾರು ಲಿರಿ, ಯಾರು ಕೋತಿತಿಮ್ಮ?
ನಾನು ಕೊಟ್ಟಿದ್ದು.
ಹ್ಞೂ ಬಿಡು, ಅವ್ನು ಮುಟ್ಬೇಡ. ಯಪ್ಪ, ಹಿಂಗೆ ಹಿಂಸೆ ಕೊಡ್ತಾಳೆ ಡೈಲಿ.
ಈ ಫೋಟೋ ಮಾಡು.
ಹ್ಞೂ
ಕೈ.
ಹಾಯ್ ಲಿರೀಶಾ.
ಅವನಿನ್ನ ಎದ್ದೋಗುವ.
ಹ್ಞೂ ನಾನ್ಯಾಕೆ ಎದ್ದೋಗ್ಲಿ?
ಅವನಿನ್ನ ಜೀವಿತದ ಜೊತೆ ಮಾತಾಡಿದೆ.
ಯಾಕೆ ಮಾತಾಡಲ್ಲ ನಾನು? ನಾನು ಮಾತಾಡಲ್ಲ ಅವಳ ಜೊತೆ.
ಅವನಿಗೆ ಕೂತ್ಕೋ ಸುಮ್ಮನೆ ಅಲ್ಲೇ ಚೇರದೆ.
ಯಾಕೆ? ನಾನು ಪಾಪು ಜೊತೆ ಇರ್ತೀನಿ.
ಅಮ್ಮ ಬೇಡ, ನನ್ನ ತಮ್ಮ ನೋಡ್ಕೊತೀನಿ.
ನೀನು ಹೋಗು.
ನೀನೇನು ನೋಡ್ಕೊಬೇಡ, ನಾನು ನೋಡ್ಕೋತೀನಿ.
ನಾನು ನೋಡ್ಕೊತೀನಿ ಬಿಡು.
ಏನು ನೋಡ್ಕೊಳ್ಳೋದು ನೀನು? ರಾತ್ರಿ ಎಲ್ಲ ನಾನೇ ನೋಡ್ಕೊಳ್ಳೋದು. ನೀನು ನಿಮ್ಮ ಪಪ್ಪನ ಜೊತೆ ಮಲ್ಕೊಂಡಿರ್ತೀಯಾ?
ಅಮ್ಮ, ನೀನು 3 ಗಂಟೆ ಎದ್ದೇಳಬೇಕು ತಾನೆ? ಎಷ್ಟು ಗಂಟೆ ನೀನು ಮನೆ ಕರೋದು ಬೆಳಿಗ್ಗೆ?
1 ಗಂಟೆ,
ಹಾಂ.
4 ಗಂಟೆ.
ಹ್ಞೂ.
ಏನು ಕಂದ? ಓನು ಕಂದ? ಏನು ಏನು ಬರ್ತೀರ ನೀನು?
ಈ.
ಇದು ಝಡ್.
ಜೆಡ್ಡಲ್ಲ.
ಝೆಡ್ ಕಣಪ್ಪ, Z for zebra, Z.
ಈ. Z for zebra, Z for zebra, Z for zebra.
ಬರೀಬಾ ಬೇಗ, ಬಿಡು ಅನ್ನ ನೀನು. ಬಿಡು ಚೀನಾ, ಇಲ್ಲಿ ಮುಖದ ಮೇಲೆ ಹೆಂಗೆ ಮಾಡ್ತಿದ್ಯಾ? ಇನ್ನು ರಾತ್ರಿ ಊಟಕ್ಕೆ ನಾನು ಮೆಣಸಿನ ಪುಡಿ ಅನ್ನ ಮಾಡ್ಕೊಂಡಿದ್ದೆ. ಇದಕ್ಕೆ ಜೀರಿಗೆ, ಮೆಣಸು ಇದೆಲ್ಲ ಬಳಸ್ತೀವಲ್ವ, ಹಾಗಾಗಿ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗುತ್ತೆ ಅಂತಾರೆ. ಜೊತೆಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿರ್ತೀನಿ, ಅದು ಕೂಡ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಇದರಲ್ಲಿ ಕೂದಲೇ ಇಲ್ವಲ್ಲೋ.
ಯಶು ನನಗೂ ಕೂಡ ಬೇಕು ಅಂದರು, ಅವ್ರಿಗೂ ಸೇರಿಸಿ ಮಾಡಿದ್ದೆ.
ಓನೋ ಮುದ್ದು ಮುದ್ದು ಏನು?
ಮನುಷ್ಯನೇ ಶಾಶ್ವತ ಅಲ್ಲ, ಕೂತು ಶಾಶ್ವತ.
ಬೆಳ್ಳುಳ್ಳಿ ಬೇಡದಿದ್ರೆ ನಂಗೆ ಕೊಡಿ ದಯವಿಟ್ಟು. ಮುದ್ದು. ಇನ್ನು ಯಶುಗೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇದೆಲ್ಲ ಆಗೋದೇ ಇಲ್ಲ. ಮನೇಲಿ ಒಗ್ಗರಣೆಗೆ ನಾರ್ಮಲ್ ಟೈಮಲ್ಲಿ ಮಾಡಿದ್ರೂ ಜೀರಿಗೆ ಯಾಕೆ ಹಾಕಿದೀಯ ಅಂತ ಬೈತಾರೆ.
ಓನಪ್ಪ.
ಸೊ ಹಾಗಾಗಿ ಜೀರಿಗೆ ಅಂತೂ ಆಯೋದಕ್ಕಾಗಲ್ಲ, ಬೆಳ್ಳುಳ್ಳಿನ ತೆಗೆದು ಸೈಡ್ಗೆ ಇಡ್ತಾಯಿದ್ರು. ಅದನ್ನ ಕೊಡಿ ಅಂತ ಇಸ್ಕೊಂಡು ನಾನೇ ತಿಂತಾಯಿದ್ದೆ. ಚೆನ್ನಾಗಿರುತ್ತೆ ಇದು ರೈಸ್ ಜೊತೆ. ಅದು ಇವತ್ತು ಸ್ಪೆಷಲಿ ತುಪ್ಪದಲ್ಲೇ ಮಾಡಿದ್ದೆ ಇದನ್ನು, ರೈಸ್ನ. ಚೆನ್ನಾಗಾಗಿತ್ತು. ಇವರು ತಿಂದೇನೆ ನನಗೆ ಕೊಟ್ಟರು.
ಹಾಂ, ಆಯ್ತು.
ಇನ್ನೆ ಮುಚ್ಕೋದ.
ಯಾಕೆ ಓದತ್ತಿದಿ? ಹಾಂ ಹಾಂ ಹಾಂ, ಆಯಿತು ಆಯಿತು, ಬಾಯ್, ಹೋಗ್ತೀನಿ. ಹ್ಞೂ.
ಹಾಗೆ ಪಾಪುಗೆ ಹೊಟ್ಟೆಗೆ ಎಲೆ ಅಂಟಿಸ್ಬೇಕಿತ್ತು, ಮರ್ತುಬಿಟ್ಟಿದ್ದೆ ನಾನು. ಸ್ವಲ್ಪ ಹೊತ್ತು ಲೇಟಾಗೋಯ್ತು ಇವತ್ತು. ಸಾಮಾನ್ಯ ನಮ್ಮ ಕಡೆಲ್ಲ ಈವ್ನಿಂಗ್ ಟೈಮ್, ಮುಸ್ಸಂಜೆ ಟೈಮಲ್ಲೆಲ್ಲ ಹಚ್ತಾರೆ. ಬಟ್ ನನಗೆ ಯಾವಾಗ ಟೈಮ್ ಆಗುತ್ತೆ, ಒಟ್ನಲ್ಲಿ ಸಂಜೆಯಿಂದ ನೈಟ್ ಮಲ್ಕೊಳ್ಳೋಷ್ಟರಲ್ಲಿ ಯಾವಾಗ ಆಗುತ್ತೆ ಆವಾಗ ನಾನು ಬಿಸಿ ಮಾಡಿ ಅಂಟಿಸ್ತೀನಿ.
ಇವಾಗ ಎಣ್ಣೆನ ಬಿಸಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ತಲೆ ಸ್ನಾನ ಇರುತ್ತೆ ಅಲ್ವಾ, ಹಾಗಾಗಿ ಅವನಿಗೆ ಸ್ವಲ್ಪ ನೆತ್ತಿಗೆ ಮತ್ತು ಹೊಕ್ಕಳಿಗೆ ಮತ್ತು ಮೋಷನ್ ಜಾಗಕ್ಕೆಲ್ಲ ಹಚ್ತೀನಿ ಕೈ ಎಣ್ಣೆ ಅಥವಾ ಹರಳೆಣ್ಣೆನ. ಅದನ್ನು ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೆ. ಇದು ಒಂದು ಎಲೆ ಇತ್ತು, ಅಂಗಡಿಯಿಂದ ತಂದಿದ್ದಿದ್ದು. ಒಂದು ಎಲೆನೇ ಅಷ್ಟೆಲ್ಲ ಇತ್ತು ಅವನ ಹೊಟ್ಟೆಗೆಲ್ಲ ಆಗೋ ಥರ. ಸೊ ಹಾಗಾಗಿ ಅದನ್ನೇ ಇವಾಗ ಬಿಸಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಹಾಗೆಯೇ ಬ್ರೆಸ್ಟ್ ಪಂಪು ನಾನು ಯೂಸ್ ಮಾಡ್ತೀನಿ ಅವಾಗವಾಗ. ಆ್ಯಂಡ್ ನನಗೆ ಸ್ವಲ್ಪ ಒಂದೊಂದು ಸಲ ಹಾಲು ಕಮ್ಮಿ ಆಗಿಬಿಡ್ತೇನೋ ಅಂತ ಫೀಲ್ ಆಗುತ್ತೆ. ಅಂದರೆ ಗೊತ್ತಾಗುತ್ತೆ ಅಲ್ವಾ, ಅದು ಸ್ವಲ್ಪ ವೆಯ್ಟ್ ಅಂತ ಅನಿಸುತ್ತೆ ಹಾಲು ತುಂಬಿದರೆ. ಸೊ ಸ್ವಲ್ಪ ಹಾಲಿಲ್ಲ ಅಂತ ಅನ್ನಿಸಿದಾಗ ಕೆಲವೊಮ್ಮೆ ನಾನು ಬ್ರೆಸ್ಟ್ ಪಂಪ್ನ ಯೂಸ್ ಮಾಡ್ತೀನಿ. ಬ್ರೆಸ್ಟ್ ಪಂಪ್ನ ಯೂಸ್ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ನನಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗಿದೆ ಅಂತ ಫೀಲ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಬಳಸ್ತೀನಿ. ಫಸ್ಟು ಸ್ವಲ್ಪ ಹಂಗೆ ಆಗ್ಬಿಡ್ತಿತ್ತು, ಇವ್ನು ಸರಿಯಾಗಿ ಸಕ್ ಮಾಡ್ತಿಲ್ಲ ಅನಿಸುತ್ತೆ, ಏನೋ ಗೊತ್ತಿಲ್ಲ ಹಂಗೆ ಅನ್ನಿಸ್ತಿತ್ತು. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ. ಅವಾಗವಾಗ ಬ್ರೆಸ್ಟ್ ಪಂಪ್ನ ನಾನು ಬಳಸ್ತೀನಿ. ಹಾಗಾಗಿ ಅದೊಂದು ಬಾಟಲ್ನ ನಾನು ಆರ್ಡರ್ ಮಾಡಿಕೊಂಡೆ. ಏನು ಎಕ್ಸ್ಟ್ರ್ಯಾಕ್ಟ್ ಮಾಡಿ ಹಾಲನ್ನ ಇಡ್ತೀವಿ, ಅದನ್ನ ಮತ್ತೆ ಫೀಡ್ ಮಾಡೋದಕ್ಕೆ ಬೇಕಲ್ವ, ಹಾಗಾಗಿ ಅವನು ಕುಡಿಯಲ್ಲ ಸರಿಯಾಗಿ. ಅವ್ನು ಕುಡಿಯದೇ ಇದ್ದಾಗ ಇದು ಸಿರಪ್ ಬರುತ್ತಲ್ಲ, 1 mlದು ಅವನಿಗೆ ಸಿರಪ್ ಹಾಕ್ತೀನಲ್ಲ, ಅದೊಂದು ಏನಂತಾರೆ ಗೆರಿಫಿಲ್ ಅಂತೇನೋ ಅಂತಾರೆ.
ಓನಮ್ಮ.
ಸೊ ಅದರಲ್ಲಿ ಅವನಿಗೆ ಕುಡಿಸ್ತೀನಿ. ಲೇಟಾಗಿಬಿಡುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪನೇ ಅವನು ಹಾಲೆಲ್ಲ ಕುಡ್ದು ಕೊನೆಯಲ್ಲಿ ಮಿಕ್ಕುತ್ತಲ್ಲ ಸ್ವಲ್ಪ, ಅದನ್ನು ಬ್ರೆಸ್ಟ್ ಪಂಪಲ್ಲಿ ಪಂಪ್ ಮಾಡ್ತೀನಿ ಅಷ್ಟೇ. ಇದರಿಂದ ಮಿಲ್ಕ್ ಫ್ಲೋ ಚೆನ್ನಾಗಿ ಬರುತ್ತೆ ಅಂತ ಒಂದು ಉದ್ದೇಶ ಅಷ್ಟೇ. ಆ್ಯಂಡ್ ಇದೊಂದು ಪಾಪುಗೆ ಸೆಕೆಂಡ್ ಮಂತ್ದು ಫೋಟೋ ಶೂಟ್ ಮಾಡೋಣ ಅಂತ ಇದೊಂದೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ. ಸಿಂಪಲಾಗಿ ಮಾಡಿದ್ದೀನಿ. ಇದನ್ನ ನಿಮಗೆ ಇನ್ನೊಂದು ದಿನ ನಾನು ಶೇರ್ ಮಾಡ್ತೀನಿ, ಮತ್ತು ಇನ್ನೂ ಟೈಮ್ ಇದೆ ಅಲ್ವಾ, ಹಾಗಾಗಿ ಸಿಂಪಲಾಗಿ ಅದನ್ನ ಮಾಡಿದ್ದೆ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ದಿನದ್ದಿದು, ಅಂದರೆ ಫೋಟೋಶೂಟ್ ಯಾವತ್ತು ಮಾಡಿದ್ದೆ ಅವತ್ತಿನ ಒಂದು ವೀಡಿಯೋ ಮೀನು ಸಾಂಬಾರು. ಸೊ ನಾನು ಮೀನು ಸಾಂಬಾರು ಕೂಡ ತಿಂತೀನಿ, ಏನೂ ಆಗಿಲ್ಲ ಪಾಪುಗೆ ಹೊಟ್ಟೆ ನೋವು ಬರೋದು ಅಳೋದು ಎಂಥದ್ದು ಆಗಿಲ್ಲ ನನ್ನ ಮಗುಗೆ. ಸೊ ಮೀನು ಸಾಂಬಾರು ಅಂದರೆ ನಂಗೆ ತುಂಬ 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 ಇಷ್ಟ. ಮೀನು ಸಾರು ಅಂದರೆ ನನಗೆ ಮೀನು ಅಂದ್ರೇ ತುಂಬ ಇಷ್ಟ. ಸೊ ಮೀನು ಸಾಂಬಾರು ಇವಾಗ ಯಮ್ಮಿ ಮೀನು ಸಾಂಬಾರು ತಿಂತಾಯಿದ್ದೀನಿ. ಮೊದಲೇ ಹೇಳಿದಾಗೆ ಅವನಿಗೆ ಏನೇ ಹೊಟ್ಟೆ ನೋವು ಬರೋದು, ಹೊಟ್ಟೆ ಚುಚ್ಚುತ್ತೆ ಅನ್ನೋದು ಏನೂ ಫೀಲ್ ಆಗಿಲ್ಲ. ಯಾಕಂದರೆ ಮಕ್ಕಳು ಹತ್ರ ತಾನೇ ಅದೆಲ್ಲ ಗೊತ್ತಾಗೋದು. ನಮ್ಮ ಪಾಪು ಹತ್ತಿಲ್ಲ, ಹಾಗಾಗಿ ಅವನಿಗೆ ಹೊಟ್ಟೆ ನೋವಿಲ್ಲ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Bye, take care, love you all.